ಈಶ್ವರಪ್ಪನವರ ಮುನಿಸು ಶಮನ ಆಯ್ತಾ?
ಯಾಕಂದ್ರೆ ಎಲ್ಲಾ ಕಡೆನೂ ಪ್ಯಾಚ್ ಅಪ್ ಮಾಡ್ಕೊಂಡ್ ಬಂದ್ರಿ, ಶಿವಮೊಗ್ಗದ ಮಾತ್ರ ಯಾಕೆ ಇನ್ನೂ ಬಾಕಿ ಇಟ್ಕೊಂಡಿದ್ರಿ?
ಸ್ವಂತ ಜಿಲ್ಲೆ ಸರ್.
ಎಲ್ಲಿ ಪ್ರೀತಿ ಜಾಸ್ತಿ ಇರ್ತದೆ ಅಲ್ಲಿ ಸ್ವಲ್ಪ ಸ್ವಲ್ಪ ಸಮಯ ಜಾಸ್ತಿ ತಗೊಳ್ತದೆ. ನನಗೆ ವಿಶ್ವಾಸ ಇದೆ, ಎಲ್ಲವೂ ಕೂಡ ಸರಿ ಹೋಗ್ತದೆ ಅನ್ನೋದು.
ಯಾಕಂದ್ರೆ ಅವ್ರು ಪದೇ ಪದೇ ಹೇಳ್ತಿದ್ರೆ ಕುಟುಂಬ ಕುಟುಂಬ ಅಂತ. ಒಂದೇ
ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲೇಬೇಕು, ಇಲ್ಲ ಅಂತ ನಾನು ನಿಂತ್ಕೋತೀನಿ ಅಂತ ಹೇಳ್ತಾರೆ ಸರ್ ಅವರು.
ಅವ್ರು ಕಾಂಗ್ರೆಸ್ ಪಕ್ಷದ ಬಗ್ಗೆ ಹೇಳಿದ್ರು, ನೀವು ಯಾಕೆ ಗೊಂದಲ ಮಾಡ್ಕೊಂತೀರಿ? Thank you.
ಈಶ್ವರಪ್ಪನವರ ಮುನಿಸು ಶಮನ ಆಯ್ತಾ?
ಯಾಕಂದ್ರೆ ಎಲ್ಲಾ ಕಡೆನೂ ಪ್ಯಾಚ್ ಅಪ್ ಮಾಡ್ಕೊಂಡ್ ಬಂದ್ರಿ, ಶಿವಮೊಗ್ಗದ ಮಾತ್ರ ಯಾಕೆ ಇನ್ನೂ ಬಾಕಿ ಇಟ್ಕೊಂಡಿದ್ರಿ?
ಸ್ವಂತ ಜಿಲ್ಲೆ ಸರ್.
ಎಲ್ಲಿ ಪ್ರೀತಿ ಜಾಸ್ತಿ ಇರ್ತದೆ ಅಲ್ಲಿ ಸ್ವಲ್ಪ ಸ್ವಲ್ಪ ಸಮಯ ಜಾಸ್ತಿ ತಗೊಳ್ತದೆ. ನನಗೆ ವಿಶ್ವಾಸ ಇದೆ, ಎಲ್ಲವೂ ಕೂಡ ಸರಿ ಹೋಗ್ತದೆ ಅನ್ನೋದು.
ಯಾಕಂದ್ರೆ ಅವ್ರು ಪದೇ ಪದೇ ಹೇಳ್ತಿದ್ರೆ ಕುಟುಂಬ ಕುಟುಂಬ ಅಂತ. ಒಂದೇ
ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲೇಬೇಕು, ಇಲ್ಲ ಅಂತ ನಾನು ನಿಂತ್ಕೋತೀನಿ ಅಂತ ಹೇಳ್ತಾರೆ ಸರ್ ಅವರು.
ಅವ್ರು ಕಾಂಗ್ರೆಸ್ ಪಕ್ಷದ ಬಗ್ಗೆ ಹೇಳಿದ್ರು, ನೀವು ಯಾಕೆ ಗೊಂದಲ ಮಾಡ್ಕೊಂತೀರಿ? Thank you.
ಈಶ್ವರಪ್ಪನವರ ಮುನಿಸು ಶಮನ ಆಯ್ತಾ?
ಯಾಕಂದ್ರೆ ಎಲ್ಲಾ ಕಡೆನೂ ಪ್ಯಾಚ್ ಅಪ್ ಮಾಡ್ಕೊಂಡ್ ಬಂದ್ರಿ, ಶಿವಮೊಗ್ಗದ ಮಾತ್ರ ಯಾಕೆ ಇನ್ನೂ ಬಾಕಿ ಇಟ್ಕೊಂಡಿದ್ರಿ?
ಸ್ವಂತ ಜಿಲ್ಲೆ ಸರ್.
ಎಲ್ಲಿ ಪ್ರೀತಿ ಜಾಸ್ತಿ ಇರ್ತದೆ ಅಲ್ಲಿ ಸ್ವಲ್ಪ ಸ್ವಲ್ಪ ಸಮಯ ಜಾಸ್ತಿ ತಗೊಳ್ತದೆ. ನನಗೆ ವಿಶ್ವಾಸ ಇದೆ, ಎಲ್ಲವೂ ಕೂಡ ಸರಿ ಹೋಗ್ತದೆ ಅನ್ನೋದು.
ಯಾಕಂದ್ರೆ ಅವ್ರು ಪದೇ ಪದೇ ಹೇಳ್ತಿದ್ರೆ ಕುಟುಂಬ ಕುಟುಂಬ ಅಂತ. ಒಂದೇ
ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲೇಬೇಕು, ಇಲ್ಲ ಅಂತ ನಾನು ನಿಂತ್ಕೋತೀನಿ ಅಂತ ಹೇಳ್ತಾರೆ ಸರ್ ಅವರು.
ಅವ್ರು ಕಾಂಗ್ರೆಸ್ ಪಕ್ಷದ ಬಗ್ಗೆ ಹೇಳಿದ್ರು, ನೀವು ಯಾಕೆ ಗೊಂದಲ ಮಾಡ್ಕೊಂತೀರಿ? Thank you.
ಈಶ್ವರಪ್ಪನವರ ಮುನಿಸು ಶಮನ ಆಯ್ತಾ?
ಯಾಕಂದ್ರೆ ಎಲ್ಲಾ ಕಡೆನೂ ಪ್ಯಾಚ್ ಅಪ್ ಮಾಡ್ಕೊಂಡ್ ಬಂದ್ರಿ, ಶಿವಮೊಗ್ಗದ ಮಾತ್ರ ಯಾಕೆ ಇನ್ನೂ ಬಾಕಿ ಇಟ್ಕೊಂಡಿದ್ರಿ?
ಸ್ವಂತ ಜಿಲ್ಲೆ ಸರ್.
ಎಲ್ಲಿ ಪ್ರೀತಿ ಜಾಸ್ತಿ ಇರ್ತದೆ ಅಲ್ಲಿ ಸ್ವಲ್ಪ ಸ್ವಲ್ಪ ಸಮಯ ಜಾಸ್ತಿ ತಗೊಳ್ತದೆ. ನನಗೆ ವಿಶ್ವಾಸ ಇದೆ, ಎಲ್ಲವೂ ಕೂಡ ಸರಿ ಹೋಗ್ತದೆ ಅನ್ನೋದು.
ಯಾಕಂದ್ರೆ ಅವ್ರು ಪದೇ ಪದೇ ಹೇಳ್ತಿದ್ರೆ ಕುಟುಂಬ ಕುಟುಂಬ ಅಂತ. ಒಂದೇ
ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲೇಬೇಕು, ಇಲ್ಲ ಅಂತ ನಾನು ನಿಂತ್ಕೋತೀನಿ ಅಂತ ಹೇಳ್ತಾರೆ ಸರ್ ಅವರು.
ಅವ್ರು ಕಾಂಗ್ರೆಸ್ ಪಕ್ಷದ ಬಗ್ಗೆ ಹೇಳಿದ್ರು, ನೀವು ಯಾಕೆ ಗೊಂದಲ ಮಾಡ್ಕೊಂತೀರಿ? Thank you.
ಈಶ್ವರಪ್ಪನವರ ಮುನಿಸು ಶಮನ ಆಯ್ತಾ?
ಯಾಕಂದ್ರೆ ಎಲ್ಲಾ ಕಡೆನೂ ಪ್ಯಾಚ್ ಅಪ್ ಮಾಡ್ಕೊಂಡ್ ಬಂದ್ರಿ, ಶಿವಮೊಗ್ಗದ ಮಾತ್ರ ಯಾಕೆ ಇನ್ನೂ ಬಾಕಿ ಇಟ್ಕೊಂಡಿದ್ರಿ?
ಸ್ವಂತ ಜಿಲ್ಲೆ ಸರ್.
ಎಲ್ಲಿ ಪ್ರೀತಿ ಜಾಸ್ತಿ ಇರ್ತದೆ ಅಲ್ಲಿ ಸ್ವಲ್ಪ ಸ್ವಲ್ಪ ಸಮಯ ಜಾಸ್ತಿ ತಗೊಳ್ತದೆ. ನನಗೆ ವಿಶ್ವಾಸ ಇದೆ, ಎಲ್ಲವೂ ಕೂಡ ಸರಿ ಹೋಗ್ತದೆ ಅನ್ನೋದು.
ಯಾಕಂದ್ರೆ ಅವ್ರು ಪದೇ ಪದೇ ಹೇಳ್ತಿದ್ರೆ ಕುಟುಂಬ ಕುಟುಂಬ ಅಂತ. ಒಂದೇ
ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲೇಬೇಕು, ಇಲ್ಲ ಅಂತ ನಾನು ನಿಂತ್ಕೋತೀನಿ ಅಂತ ಹೇಳ್ತಾರೆ ಸರ್ ಅವರು.
ಅವ್ರು ಕಾಂಗ್ರೆಸ್ ಪಕ್ಷದ ಬಗ್ಗೆ ಹೇಳಿದ್ರು, ನೀವು ಯಾಕೆ ಗೊಂದಲ ಮಾಡ್ಕೊಂತೀರಿ? Thank you.